ಒಂದಾನೊಂದು ಕಾಲದಲ್ಲಿ ಹಸಿಲುಗಾವಲಿನಿಂದ ಕೂಡಿದ ನದಿಯೊಂದು ಹರಿಯುತ್ತಿದ್ದ ಶಾಂತಿಯುತ ಪ್ರಕೃತಿಯಲ್ಲಿ ನೆಲೆಸಿದ್ದ ಒಂದು ಸಣ್ಣ ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ಎಲ್ಲರೂ ಒಬ್ಬರ ಮೇಲೊಬ್ಬರು ಪ್ರೀತಿ, ಗೌರವ ಮತ್ತು ಸಹಕಾರದೊಂದಿಗೆ ಬದುಕುತ್ತಿದ್ರು. ಆದರೆ ಅವರಲ್ಲಿ ಯಾರಿಗಾದರೂ ದಿಕ್ಕು ತಪ್ಪಿದರೆ, ಸಮಸ್ಯೆ ಬಂದು ತಲೆ ಎತ್ತಿದರೆ ಒಬ್ಬರು ನೆನಪಿಗೆ ಬರುತ್ತಿದ್ದಳು. ಅಂದರೆ ಆ ಹಳ್ಳಿಯ ವೃದ್ಧ ಮಹಿಳೆ. ಅವಳು ಬುದ್ಧಿವಂತಳಾಗಿದ್ದಳು, ಸಂಮೋಹನಶೀಲಳಾಗಿದ್ದಳು ಮತ್ತು ಯಾವಾಗಲೂ ನಗುಮುಖದಿಂದ ಮಾತನಾಡುತ್ತಿದ್ದಳು. ಹಳ್ಳಿಯ ಜನರಿಗೆ ಆಕೆ ಕೇವಲ ಹಿರಿಯಳಲ್ಲ, ಆಕೆ ಅವರ ಸಂಕಟಗಳಿಗೆ ಶಾಂತಿ ನೀಡುವ ಬೆಳಕಾಗಿದ್ದಳು. ಯಾರೇ ಸಮಸ್ಯೆಗಳಲ್ಲಿ ಸಿಲುಕಿದರೂ ಆಕೆಯ ಮನೆಗೆ ಹೋಗುತ್ತಿದ್ದರು, ಸಲಹೆ ಕೇಳಲು, ಮನಸ್ಸನ್ನು ಹಂಚಿಕೊಳ್ಳಲು ಅಥವಾ ಕೇವಲ ಶಾಂತಿಯ ಸಾನ್ನಿಧ್ಯಕ್ಕಾಗಿ. ಒಂದು ದಿನ ಹಳ್ಳಿಯಲ್ಲಿದ್ದ ಒಬ್ಬ ಯುವಕ ತನ್ನ ಮನಸ್ಸಿನಲ್ಲಿ ಉಂಟಾಗಿದ್ದ ದೊಡ್ಡ ಗೊಂದಲದೊಂದಿಗೆ ಆಕೆಯ ಮನೆಗೆ ಬಂದ. ಅವನು ಕೇಳಿದನು, ಅಮ್ಮ, ನಾನು ನಿಮ್ಮನ್ನು ಯಾವಾಗಲೂ ನಗುಮುಖದಲ್ಲೇ ನೋಡುತ್ತೇನೆ. ಜೀವನದಲ್ಲಿ ಏನೇ ಆದರೂ ನೀವು ದುಃಖ ಪಡುತ್ತಿರೋದನ್ನು ಕಂಡಿಲ್ಲ. ನಿಮ್ಮ ಈ ಸ್ಥಿತಿಗೆ ಕಾರಣವೇನು? ನೀವು ಯಾವಾಗಲೂ ಹೇಗೆ ಸಂತೋಷವಾಗಿರುತ್ತೀರಿ? ವೃದ್ಧೆ ಆತನ ಪ್ರಶ್ನೆಗೆ ನಗುವಿನಿಂದ ಪ್ರತಿಕ್ರಿಯಿಸುತ್ತಾ ಹೀಗೆಂದಳು, ನನ್ನ ಪ್ರಿಯ ಮಗನೇ, ಜೀವನ ಅಂದ್ರೆ ಸಮುದ್ರದ ಅಲೆಗಳ ಹಾಗೆ. ಕೆಲವೊಂದು ಮುದ್ದಾಗಿ ಮುತ್ತಾಡುತ್ತವೆ, ಕೆಲವು ಬಿರುಗಾಳಿಯಂತೆ ಬಡಿದಾಡುತ್ತವೆ. ನಾನು ಬದುಕಿನಲ್ಲಿ ಕಲಿತದ್ದು ಏನೆಂದ್ರೆ, ಸಂತೋಷವು ಹೊರಗಿನ ಘಟನೆಗಳ ಪರಿಣಾಮವಲ್ಲ, ಅದು ನಮ್ಮ ಒಳಗಿನ ದೃಷ್ಟಿಕೋನದ ಪ್ರತಿಫಲನ.
ಆ ಯುವಕ ಅಚ್ಚರಿಯಿಂದ ಕೇಳುತ್ತಿದ್ದನು. ಆತನು ಮತ್ತೊಮ್ಮೆ ಪ್ರಶ್ನಿಸಿದ, ಅಮ್ಮ, ಆದರೆ ನೋವು ಬಂದಾಗ, ದುಃಖವೊಂದು ಆವರಿಸಿದಾಗ ನೀವು ಹೇಗೆ ನಗುತ್ತೀರಿ? ಅದಕ್ಕೆ ಉತ್ತರವಾಗಿ ವೃದ್ಧೆ ನಿಧಾನವಾಗಿ ತನ್ನ ಬಾಲ್ಯದ ನೆನಪಿನ ಪುಟವೊಂದು ತೆರೆದಳು. ನಾನು ಯುವತಿಯಾಗಿದ್ದಾಗ ನನ್ನ ಬಳಿ ಸಂತೋಷವಾದ ಕುಟುಂಬವಿತ್ತು. ಗಂಡ ಮಕ್ಕಳೊಂದಿಗೆ ನಮ್ಮ ಜೀವನ ಸರಳವಾಗಿದ್ದರೂ ತುಂಬಾ ಪ್ರೀತಿಪೂರಿತವಾಗಿತ್ತು. ಆದರೆ ದಿನಗಳು ಸದಾ ಒಂದೇ ತರಹ ಇರಲ್ಲ. ಒಂದು ದಿನ ನನ್ನ ಗಂಡ ತೀವ್ರ ಅನಾರೋಗ್ಯಕ್ಕೆ ಒಳಗಾದರು. ನಮಗೆ ಚಿಕಿತ್ಸೆಗಾಗಿ ಹಣವಿರಲಿಲ್ಲ. ನಾವು ಎಲ್ಲವನ್ನೂ ಪ್ರಯತ್ನಿಸಿದ್ದರೂ ಅವರು ಬದುಕಿರಲಿಲ್ಲ. ಅಂದು ನನ್ನ ಜೀವನದ ಅತಿದುಃಖದ ದಿನವಿತ್ತು. ಇನ್ನು ನಾನು ಎಂದೂ ನಗಲಾಗದು, ಇನ್ನು ಈ ಬದುಕು ನಿಶ್ಶಬ್ದ ಆಲೋಚನೆಗಳ ಸಾಗರ ಎಂದು ನಾನು ಭಾವಿಸಿದೆ.
ಆ ಯುವಕ ಶಾಂತವಾಗಿ ಆಕೆಯ ಮಾತುಗಳನ್ನು ಕೇಳುತ್ತಿದ್ದ. ಆಕೆ ಮುಂದುವರೆಸಿದಳು, ಆದರೆ ಕೆಲವು ದಿನಗಳ ನಂತರ ನಾನು ಅರಿತುಕೊಂಡೆ, ನಾನು ದಿನಪೂರ್ತಿ ಅಳುವುದರಿಂದ ನನ್ನ ಗಂಡ ಹಿಂದಿರುಗುವುದಿಲ್ಲ. ನನ್ನ ಮಕ್ಕಳಿಗೆ ನಾನು ಉಳಿದ ಏಕೈಕ ಆಧಾರ, ಅವರಿಗಾಗಿ ನಾನು ಬದುಕಬೇಕು ಎಂದು ಅರಿತುಕೊಂಡೆ. ಆ ದಿನದಿಂದ ನಾನು ನನ್ನ ನೋವಿನ ಮಧ್ಯೆಯೇ ಆಶೆಯ ಬೆಳಕು ಹುಡುಕಲು ಪ್ರಾರಂಭಿಸಿದೆ.
ಪ್ರತಿ ಬೆಳಿಗ್ಗೆ ಎದ್ದಾಗ ನಾನು ನನಗೆ ನಾನೇ ಹೀಗೆ ಹೇಳಿಕೊಳ್ಳುತ್ತೇನೆ, ಇಂದು ಹೊಸ ದಿನ, ಹೊಸ ಅವಕಾಶ, ನಾನು ಸಂತೋಷವಾಗಿರಲು ಏನನ್ನಾದರೂ ಕಂಡುಕೊಳ್ಳುತ್ತೇನೆ ಎಂದು. ಕೇವಲ ಸೂರ್ಯೋದಯದ ಅದ್ಭುತ, ಹೂವಿನ ನಗು ಅಥವಾ ಒಂದು ಸ್ನೇಹಿತರ ಮಾತು ಯಾವುದಾದರೂ ನನ್ನ ಮುಖದಲ್ಲಿ ನಗು ತರಬಹುದು.
ಮಗನೇ, ಇದು ಸುಲಭವಲ್ಲ, ಎಲ್ಲರೂ ಮಾಡಲಾಗದು. ಆದರೆ ನಾನು ಕಲಿತ ಪಾಠ ಏನೆಂದರೆ, ನಾವು ಸದುದ್ದೇಶದಿಂದ ತೀರ್ಮಾನ ಮಾಡಿಕೊಂಡರೆ ಸಂತೋಷವು ಸಾಧ್ಯ. ಕೆಟ್ಟ ದಿನಗಳು ಶಾಶ್ವತವಲ್ಲ, ನೋವು ಹಾದುಹೋಗುತ್ತದೆ. ನಾನು ದುಃಖಕ್ಕೆ ಜಾಗ ಕೊಡುವ ಬದಲು ನನ್ನಲ್ಲಿರುವ ಒಳ್ಳೆಯದನ್ನು ಗಮನಿಸುತ್ತೇನೆ. ಅದೇನೆಂದರೆ ನನ್ನ ಆರೋಗ್ಯ, ನನ್ನ ಮಕ್ಕಳ ಪ್ರೀತಿ, ನನ್ನ ಬದುಕು. ಸಂತೋಷವು ಒಂದು ಆಯ್ಕೆ. ನಾವು ನೋವಿನಲ್ಲಿ ಅಲೆಯಬಹುದು ಅಥವಾ ಅದರ ಮಧ್ಯೆಯೂ ಶಾಂತಿಯನ್ನು ಹುಡುಕಬಹುದು.
ಈ ಮಾತುಗಳು ಆ ಯುವಕನ ಮನಸ್ಸನ್ನು ತಟ್ಟಿದವು. ಅವನು ಆಕೆಗೆ ಕೃತಜ್ಞತೆಯ ವಿಮರ್ಶೆಯೊಂದಿಗೆ ನಮಸ್ಕರಿಸಿ ಹೊರಟನು. ಅದು ಅವನ ಬದುಕಿನಲ್ಲಿ ಬದಲಾವಣೆಯ ಮೊದಲ ಹೆಜ್ಜೆಯಾಯಿತು. ಆ ದಿನದಿಂದ ಪ್ರತಿದಿನ ಅವನು ತನ್ನ ಜೀವನದ ಸಣ್ಣ ಸಂತೋಷಗಳನ್ನು ಹುಡುಕಲು ಆರಂಭಿಸಿದ. ಮೊದಲಿನಿಂದಲೂ ಎಲ್ಲಾ ಸುಲಭವಾಗಲಿಲ್ಲ, ಆದರೆ ನಿಧಾನವಾಗಿ ಅವನ ದೃಷ್ಟಿಕೋನ ಬದಲಾಗಿತು. ಈಗ ಆತನು ಸಹಜವಾಗಿ ನಗಲು ಪ್ರಾರಂಭಿಸಿದ. ಇತರರ ಸಂಕಟಗಳಲ್ಲಿ ಸಹಾನುಭೂತಿ ತೋರಿಸಲು ಪ್ರಾರಂಭಿಸಿದ. ಆತನ ಬದಲಾಗಿರುವ ನಡವಳಿಕೆಯ ಬಗ್ಗೆ ಹಳ್ಳಿಯವರು ಗಮನಿಸಿದರು. ಅವರು ಆತನಿಂದ ಪ್ರೇರಣೆ ಪಡೆದು ವೃದ್ಧೆಯ ಮಾತುಗಳನ್ನು ಕೇಳಲು ಮತ್ತಷ್ಟು ಜನ ಆಕೆಯ ಬಳಿ ಬರಲು ಪ್ರಾರಂಭಿಸಿದರು. ಅವರ ಮನಸ್ಸಿನಲ್ಲಿ ಒಂದೇ ಸಂದೇಶ ಹಬ್ಬತೊಡಗಿತು: ಸಂತೋಷವು ವಸ್ತುಗಳಲ್ಲಿ, ಹಣದಲ್ಲಿ ಅಥವಾ ಸ್ಥಿತಿಯಲ್ಲಿ ಇಲ್ಲ. ಅದು ನಮ್ಮೊಳಗಿನ ದೃಷ್ಟಿಕೋನದಲ್ಲಿ ಅಡಗಿದೆ. ಜೀವನ ಕಷ್ಟಕರವಾದರೂ ನಾವು ಸಣ್ಣ ಸಿಹಿಯಾದ ಕ್ಷಣಗಳನ್ನು ಕಂಡುಕೊಳ್ಳುವ ದೃಷ್ಟಿಯನ್ನು ಬೆಳೆಸಿಕೊಂಡರೆ ಜೀವನವೇ ಸುಂದರವಾಗುತ್ತದೆ ಎಂಬುದು. ಇದೇ ರೀತಿ ಹಳ್ಳಿಯ ಎಲ್ಲಾ ಜನ ಎಲ್ಲರೂ ಆ ವೃದ್ಧೆಯ ಜೀವನ ಪಾಠವನ್ನು ಅಳವಡಿಸಿಕೊಂಡರು. ಅವರು ಪ್ರತಿದಿನವೂ ಸಂಘ ಸಂತೋಷವನ್ನು ಕಂಡು ಕೃತಜ್ಞತೆಯಿಂದ ಬದುಕಲು ಆರಂಭಿಸಿದರು. ಹೀಗೆ ಆ ಹಳ್ಳಿ ತುಂಬಾ ಸಂತೋಷಪೂರ್ಣ ಸ್ಥಳವಾಯಿತು. ಸ್ನೇಹಿತರೆ, ನಮ್ಮ ಜೀವನದಲ್ಲೂ ಕೂಡ ಹೀಗೆಯೇ ನಡೆಯುತ್ತದೆ. ಸಂತೋಷವು ಒಂದು ಆಯ್ಕೆ. ಜೀವನದಲ್ಲಿ ನೋವುಗಳು ಬರುವುದು ನಿಶ್ಚಿತ, ಆದರೆ ನಾವುಗಳು ಯಾವುದರ ಮೇಲೆ ಕೇಂದ್ರೀಕರಿಸುತ್ತೇವೆ ಎಂಬುದು ನಮ್ಮ ಕೈಯಲ್ಲಿದೆ. ಸಣ್ಣ ವಿಷಯಗಳಲ್ಲಿ ಸಂತೋಷವನ್ನು ಕಂಡುಕೊಳ್ಳುವ ಕಲೆಯು ನಿಜವಾದ ಸಂತೋಷದ ಮೂಲವಾಗಿದೆ. ಈ ಕಥೆಯನ್ನು ಯಾರೇ ಓದಿದರೂ ಅವರ ಜೀವನದಲ್ಲಿಯೂ ಸಹ ಪ್ರೇರಣೆಯ ಬೆಳಕು ಹರಡಲಿ ಎಂದು ಆಶಿಸೋಣ. ಆ ಶ್ರೀಕೃಷ್ಣ ಪರಮಾತ್ಮ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ. ಶುಭವಾಗಲಿ. ಧನ್ಯವಾದಗಳು.